ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಶ್ರೀ ಹಾರನಹಳ್ಳಿ ರಾಮಸ್ವಾಮಿ ಸಭಾಂಗಣದಲ್ಲಿಂದು ಸಂವಿಧಾನ ಪೀಠಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರವಿಕುಮಾರ್ ಎಚ್ಆರ್ ಮಾತನಾಡಿ, ಸಂವಿಧಾನವು ನಮ್ಮೆಲ್ಲರಿಗೂ ಮುಕ್ತ ಸ್ವಾತಂತ್ರ್ಯ ನೀಡಿ ಮೇಲು ಕೀಳು ಎಂಬ ಭಾವನೆ ಇಲ್ಲದೆ ಸಮಾನತೆಗೆ ಅವಕಾಶವನ್ನು ತಂದಿದೆ. ವಿದ್ಯಾರ್ಥಿಗಳು ಮೊಬೈಲ್ನಿಂದ ಹೊರಬಂದು ಪುಸ್ತಕವನ್ನ ಓದಲು ಅಭ್ಯಾಸ ಮಾಡಬೇಕು. ಮೊಬೈಲ್ ನೋಡುತ್ತಾ ಕುಳಿತರೆ ಕೆಳಹಂತಕ್ಕೆ ಹೋಗಬೇಕಾಗುತ್ತದೆ. ಅದೇ ಪುಸ್ತಕ ಓದುವ ಹವ್ಯಾಸ ಮಾಡಿದರೆ ನಮ್ಮನ್ನ ಇನ್ನಷ್ಟು ಮೇಲಕ್ಕೆ ಎತ್ತಿ ಹಿಡಿಯುತ್ತದೆ. ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗದ ಅವಧಿಯಲ್ಲಿ ಓದಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ತಂದೆ ತಾಯಿಯರಿಗೆ, ಹಿರಿಯರಿಗೆ, ತಮಗೆ ಶಿಕ್ಷಣ ಕಲಿಸುವ ಗುರುಗಳಿಗೆ ಗೌರವ ನೀಡುವ ನಿಟ್ಟಿನಲ್ಲಿ ನಮ್ಮ ಜೀವನದಲ್ಲಿ ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಅವತ್ತು ನಾವು ಈ ಸಂವಿಧಾನವನ್ನ ಅಂಗೀಕರಿಸಿದ್ವಿ. ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಒಂದು ಕಮಿಟಿ ಫಾರ್ಮ್ ಆಯಿತು. ಆ ಕಮಿಟಿಯಲ್ಲಿದ್ದಂತಹ ಎಲ್ಲ ಸದಸ್ಯರುಗಳು ಚಿಂತನೆ ಮಂಥನಗಳನ್ನು ಮಾಡಿ ದೇಶದ ಎಲ್ಲ ಭೌಗೋಳಿಕ ಪ್ರದೇಶದ ಬಂದಂತಹ ಎಲ್ಲ ಪ್ರತಿನಿಧಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಯಾವ ರೀತಿ ಸಾಮಾಜಿಕ ನ್ಯಾಯ ಇರಬೇಕು, ಯಾವ ರೀತಿ ಆರ್ಥಿಕ ನ್ಯಾಯ ಇರಬೇಕು, ಯಾವ ರೀತಿ ರಾಜಕೀಯ ನ್ಯಾಯ ಇರಬೇಕು, ಈ ಥರದ ಎಲ್ಲ ವಿಚಾರಗಳನ್ನು ಅವರು ಪರಿಗಣನೆ ಮಾಡಿ 26 ನವೆಂಬರ್ 1949ಗೆ ಈ ಒಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡ್ವು. ಇದು ಒಂದು ಇಂಪಾರ್ಟೆಂಟ್ ಈ ದಿನ. ಆ ಅರ್ಪಿಸಿಕೊಂಡ ಸವಿನೆನಪಿಗಾಗಿ ನಾವು ಇವತ್ತು ಸಂವಿಧಾನ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾದರೆ ಸಂವಿಧಾನ
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಕೆ ದಾಕ್ಷಾಯಿಣಿ ಮಾತನಾಡಿ, ಇಂದು ಕಾನೂನು ಸೇವೆಗಳು ಜನರಿಗೆ ಸಿಗುತ್ತವೆ. ಅಪರಾಧ ತಡೆಗಟ್ಟಲು ಜನ ಜಾಗೃತರಾಗಬೇಕು. ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವವರ ಮೇಲೆ ಅನೇಕ ಕಾನೂನಿನಲ್ಲಿ ಶಿಕ್ಷೆ ವಿಧಿಸುವ ಅಧಿಕಾರವಿದೆ. ಅದೇ ರೀತಿ ಪುರುಷರ ಮೇಲೆ ಸುಳ್ಳು ಕೇಸ್ ದಾಖಲಾದರೆ ಬಹಳಷ್ಟು ಕಠಿಣ ಕ್ರಮವನ್ನ ಜರುಗಿಸಲು ಕಾನೂನು ರೂಪಿತವಾಗಿದ್ದು, ಯಾರೂ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು ಎಂದು ತಿಳಿಸಿದರು.
ಸಾರಿ, ಜಿಲ್ಲಾ ನ್ಯಾಯಾಧೀಶರು ಹೇಳಿದ್ರು. ಯಾವ ವಿಚಾರದ ಬಗ್ಗೆ ಅಂದರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಈಗಿನ ಅಂದರೆ ಅವರ ಹಕ್ಕುಗಳ ಉಲ್ಲಂಘನೆ ಹೆಚ್ಚು ಹೆಚ್ಚು ಆಗ್ತಿದೆ ಅಂತ. ಅಂದರೆ BK ನಾನು ಲೇಡಿ ಆಫೀಸರು, ಅದೇ ನಾವು ಹೆಣ್ಣು ಮಕ್ಕಳು ಎಲ್ಲದರಲ್ಲೂ ರಿಸರ್ವೇಷನ್ ಕೇಳ್ತಾ ಇದ್ವಿ, ಹೌದಾ? ಮೀಸಲಾತಿ ಎಷ್ಟು ಬೇಕು, ನಾವು ಸಮಾನರು ಗಂಡು ಮಕ್ಕಳಿಗೆ. ಆದರೆ ಇವತ್ತು ಬರೀ ಹೆಣ್ಮಕ್ಳು ದೌರ್ಜನ್ಯಕ್ಕೆ ಒಳಗಾಗ್ತಿಲ್ಲ, ಗಂಡು ಮಕ್ಕಳು ಕೂಡ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರಾ ಇಲ್ಲ ಹೇಳಬೇಕು ಗಂಡ್ಮಕ್ಳು. ಆದರೆ ಕೆಲವರು ಆಗಲೇ ಹೊರಟ್ಬಿಟ್ರು ಮಕ್ಳುಗಳು. ದಯವಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ನೀವು ಹೋಗೋಕ್ಕೆ ಟ್ರೈ ಮಾಡಬೇಡಿ. ಒಂದು ಒಳ್ಳೆ ಮೂವಿ ತೋರಿಸ್ತೀವಿ ಅಂದರೆ ಎಷ್ಟು ಖುಷಿಯಿಂದ ಕೂತ್ಕೋತೀವಲ್ವ, ಆದರೆ ಇಂಥ ಒಂದು ಸ್ಪೀಚ್ ಇದ್ದಾಗ ಅಲ್ಲಿಂದ ಕೇಳಿ ಕೇಳಿ ಸಾಕಾಯ್ತು, ಮತ್ತೆ ಓದಿ ನಮಗೆ ಗೊತ್ತಿದೆ ಅಂತ ಹೇಳಿ ಎಸ್ಕೇಪ್ ಆಗ್ತೀರಾ. ಬರೀ ಪುಸ್ತಕನ ಓದೋದ್ರಿಂದ ಅಲ್ಲ, ಬರೀ ಓದ್ಕೊಂಡೇ ನಾವು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗ್ಬೋದಿತ್ತು ಅಥವಾ ಒಳ್ಳೆ ಪೋಸ್ಟಿಗೆ ಹೋಗ್ಬೋದಿತ್ತು. ಆದರೆ ಯಾಕೆ ನಮಗೆ ಲರ್ನ್ ಮಾಡಲಿಕ್ಕೆ ಅಂದರೆ ಕಲೀಲಿಕ್ಕೆ ಉಪನ್ಯಾಸಕರು ನಮ್ಗೆ ಯಾಕೆ ಅವಶ್ಯಕ?
ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆರ್ಟಿ ದ್ಯಾವೇಗೌಡರು ಮಾತನಾಡಿ, ಸಂವಿಧಾನದಂತೆ ನಡೆಯುವುದು ನಮ್ಮ ಕರ್ತವ್ಯವಾಗಿದೆ. ಇಂದಿನ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಇಬ್ಬರು ಅನುಭವಿ ಜಡ್ಜ್ರವರು ಸಾಕಷ್ಟು ಪ್ರಮಾಣದಲ್ಲಿ ಕಾನೂನು ಸೇವೆಗಳ ಅರಿವಿನ ಬಗ್ಗೆ ಮಾಹಿತಿ ನೀಡಿರುವುದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು.
ಅರ್ಥವಾಗುವಂಥ ಸ್ವಚ್ಛ ಕನ್ನಡದಲ್ಲಿ ಸಂವಿಧಾನದ ಬಗ್ಗೆ ದೀರ್ಘವಾದಂಥ ಒಂದು ಅರಿಕೆಯನ್ನು ಮಾಡಿದ್ದಾರೆ. ನಾನು ಬಹುಶಃ ನಾವು ಎಲ್ಲ ವಕೀಲರಾಗಿದ್ದೀವಿ, ಆದರೆ ನಮಗೆ ಭಾಷಣ ಮಾಡೋದು ಕಾನ್ಸ್ಟಿಟ್ಯೂಷನ್ ನಾವೆಲ್ಲ ಕಡಿಮೆ. ಅತ್ಯಂತ ಹೆಚ್ಚಿನ ಒಂದು ಅನುಭವವನ್ನು ಪಡ್ತಕ್ಕಂಥ ರವಿಕುಮಾರ್ ಅವರಿಗೆ ನಾನೊಬ್ಬ ಹಿರಿಯ ವಕೀಲನಾಗಿ ಮತ್ತು ಈ ಸಂಸ್ಥೆಯ ಕಾರ್ಯದರ್ಶಿಯಾಗಿ, ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ಪರವಾಗಿ ಹೆಚ್ಚಿನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಂಥ ಇವರ ಭವಿಷ್ಯ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಯಲಿ. ಈ ರಾಜ್ಯದ, ರಾಷ್ಟ್ರದ ಉನ್ನತ ಸ್ಥಾನಕ್ಕೆ ಅವರಿಗೆ ಹೋಗುವಂಥ ಪರಿಸ್ಥಿತಿಯನ್ನು ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ತಾವೆಲ್ಲ ಇವತ್ತಿನ ದಿವಸ ಈ ಒಂದು ಸಂವಿಧಾನದ ಬಗ್ಗೆ ಕೊಟ್ಟಂಥ ತಿಳುವಳಿಕೆಯನ್ನು ಅಲ್ಪ ಸ್ವಲ್ಪನಾದರೂ ಗಮನಿಸಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ
ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆಯನ್ನ ಮಲೆನಾಡು ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಜೆ ಕೃಷ್ಣಯ್ಯರವರು ಬೋಧಿಸಿದರು.
ಉದ್ದೇಶ ಒಂದೇ ಆಗಿದ್ರೂ ಕೂಡ ಸಾರ್ವಜನಿಕರಲ್ಲಿ ನಮ್ಮ ಸಂವಿಧಾನದ ಬಗ್ಗೆ ಅರಿವು, ಜಾಗೃತಿ ಮೂಡಿಸುವುದು ಮತ್ತು ನಮ್ಮ ನಮ್ಮ ವೈಯಕ್ತಿಕ ನೆಲೆಯಲ್ಲಿಯೂ ಸಾಂವಿಧಾನಿಕ ಮೌಲ್ಯಗಳಾದಂಥ ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ, ಸಾರ್ವಜನಿಕ ವಲಯದಲ್ಲಿ ಮತಧರ್ಮ ನಿರಪೇಕ್ಷಣೆ ಮತ್ತು ವೈಜ್ಞಾನಿಕ ಮನೋವೃತ್ತಿ ಅನುಸರಿಸುವಂತೆ ಹಾಗೂ ಅದನ್ನು ರೂಢಿಸಿಕೊಳ್ಳುವಂತೆ ಮನವರಿಕೆ ಮಾಡುವ ಉದ್ದೇಶ ಈ ದಿನದ ಮಹತ್ವದ ಉದ್ದೇಶವಾಗಿದೆ. ಹಾಗಾಗಿ ಇವತ್ತು ಸಂವಿಧಾನದ ಮಹತ್ವವನ್ನು ನಮ್ಮೆಲ್ಲರಿಗೂ ತಿಳಿಸಿಕೊಡುವ ಉದ್ದೇಶದಿಂದ ಹಾಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಜಿಲ್ಲಾ ನ್ಯಾಯಾಧೀಶರುಗಳು, ಎರಡು ಜನ ಜಿಲ್ಲಾ ನ್ಯಾಯಾಧೀಶಗಳನ್ನು ನಾವು ಆಹ್ವಾನ ಮಾಡಿದ್ದೇವೆ. ಸೊ ಈ ಸಂವಿಧಾನ ದಿನಾಚರಣೆಯ ಘನ ಉಪಸ್ಥಿತಿಯನ್ನು
ಕಾರ್ಯಕ್ರಮದಲ್ಲಿ ಮಲೆನಾಡು ಎಂಜಿನಿಯರಿಂಗ್ ಕಾಲೇಜಿನ ಉಪಾಧ್ಯಕ್ಷರಾದ ಚೌಡಳ್ಳಿ ಪುಟ್ಟರಾಜು, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಮ್ಯಾನೇಜರ್ ಶಿವರಾಮ್ ಕೃಷ್ಣಯ್ಯ, ನಿರ್ದೇಶಕರಾದ ಚೌಡಳ್ಳಿ ಜಗದೀಶ್, ಎಚ್ಎಸ್ ಗುರುಮೂರ್ತಿ, ಕಾಲೇಜಿನ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ವಿಭಾಗದ ಅಧೀಕ್ಷಕರಾದ ಶಿವಕುಮಾರ್, ಮಲೆನಾಡು ಎಂಜಿನಿಯರಿಂಗ್ ಕಾಲೇಜಿನ ನಿರ್ದೇಶಕರಾದ ಡಾ ಎಸ್ ಪ್ರದೀಪ್ ಸೇರಿದಂತೆ ಮತ್ತಿತರರಿದ್ದರು.